ಓಂ ಶ್ರೀ ಗುರುಭ್ಯೋ ನಮಃ. ಇದು Meena Rashi ಯ ಡಿಸೆಂಬರ್ ತಿಂಗಳ ಮಾಸಫಲ. ನೋಡಿ, ನಿಮ್ಮದೇ ರಾಶಿಯಲ್ಲಿ ಶನಿ ಇದ್ದಾನೆ, ಲಗ್ನ ಸ್ಥಾನದಲ್ಲಿ ಶನಿ ಇದ್ದಾನೆ. ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳು ಖಂಡಿತವಾಗಿಯೂ ಆಗುವಂತಹ ಸಾಧ್ಯತೆ. ಶನಿಯ ಒಂದು ಪ್ರಭಾವವನ್ನು ಕಡಿಮೆ ಮಾಡಿಕೊಳ್ಳಿ, ಶನಿ ಸ್ತೋತ್ರವನ್ನು ಹೇಳಿ, ಶನಿ ಶಾಂತಿಯನ್ನು ಮಾಡಿಕೊಳ್ಳಿ ಅಥವಾ ರುದ್ರಾರಾಧನೆಯನ್ನು ಮಾಡಿಕೊಳ್ಳಿ. ಅದರಿಂದ ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗುತ್ತೆ. ಇನ್ನು ದ್ವಿತೀಯಾಧಿಪತಿ ಅಂದರೆ ಧನಸ್ಥಾನವನ್ನು ಚಿಂತನೆಯನ್ನು ಮಾಡಿದಾಗ ಕೂಡ ಅದರ ಅಧಿಪತಿ ಕುಜ ದಶಮದಲ್ಲಿ ಭ್ರಮಣವನ್ನು ಮಾಡ್ತಾ ಇದ್ದಾನೆ, ಮಧ್ಯಮ ಫಲವನ್ನು ಕೊಡ್ತಾನೆ. ಆರ್ಥಿಕವಾಗಿ ವಿಶೇಷವಾದಂಥ ಕಷ್ಟ ಇಲ್ಲದೆ ಇದ್ದರೂ ಕೂಡ ಬಹಳಷ್ಟು ಒಂದು ಪರಿಣಾಮ ಖಂಡಿತವಾಗಿಯೂ ಸಿಗೋದಿಲ್ಲ. ಗುರು ಕೂಡ ಪಂಚಮ ಸ್ಥಾನದಿಂದ ಪುನಃ ಚತುರ್ಥ ಸ್ಥಾನಕ್ಕೆ ವಕ್ರಿಯಾಗಿ ಬರ್ತಾ ಇದ್ದಾನೆ. ಕೊಂಚ ಗುರುಬಲ ಇತ್ತು, ಈಗ ಅದು ಕೂಡ ಕಡಿಮೆಯಾಗ್ತಾ ಇದೆ. ಬುಧ ಕೂಡ ಶುಭ ಫಲವನ್ನು ನಿಮಗೆ ಕೊಡ್ತಾ ಇದ್ದಾನೆ. ನೋಡಿ, ಗುರು ಗುರು ಪ್ರಭಾವದಿಂದ ಸ್ವಲ್ಪ ಇಷ್ಟು ದಿವಸ ಒಂದು ಒಳ್ಳೆಯ ಚೆನ್ನಾಗಿರುವಂಥ ಬಂಧು ಮಿತ್ರರು ಕೂಡ ನಿಮಗೆ ಸ್ವಲ್ಪ ರಿವರ್ಸ್ ಆಗಿ ನಿಮಗೆ ಅಪೋಸಿಟ್ ಆಗಿ ನಿಲ್ಲುವಂಥ ಸಾಧ್ಯತೆ ಇರೋದ್ರಿಂದ ಸೊ ಆ ವಿಷಯದಲ್ಲಿ ಸಂಬಂಧ ಜಾಸ್ತಿಯಾಗಿ ಕೆಡದಂತೆ ನೀವು ಒಂದು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಶುಕ್ರ ಒಂದು ಸ್ವಲ್ಪ ಪರವಾಗಿಲ್ಲ, ಭಾಗ್ಯಸ್ಥಾನದಲ್ಲಿ ಭ್ರಮಣವನ್ನು ಮಾಡ್ತಾ ದಶಮ ಸ್ಥಾನಕ್ಕೆ ಹೋಗ್ತಾನೆ, ಸ್ವಲ್ಪ ಒಳ್ಳೆಯ ಫಲವನ್ನು ಕೊಡ್ತಾನೆ. ಮಾನಸಿಕ ನೆಮ್ಮದಿಯನ್ನು ಮತ್ತು ಕುಟುಂಬದಲ್ಲಿ ಒಂದು ಸೌಖ್ಯದ ವಾತಾವರಣವನ್ನು ಖಂಡಿತವಾಗಿಯೂ ಶುಕ್ರ ಕೊಡ್ತಾನೆ. ಶನಿಯ ಸಾಡೆ ಸಾತಿಯ ಪ್ರಭಾವ ಅಂತ ನಾನು ಹೇಳಿದೆ, ಇನ್ನೂ ಮುಂದುವರಿಯುತ್ತೆ, ಸ್ವಲ್ಪ ವಿಶೇಷವಾಗಿ ಪ್ರಖರವಾಗಿರುತ್ತೆ. ಅದರಲ್ಲೂ ಮೂಲ ಜಾತಕದಲ್ಲಿ ಶನಿ ಇನ್ನೂ ಪ್ರಭಾವಯುಕ್ತನಾಗಿದ್ದರೆ ಸ್ವಲ್ಪ ಅದರ ಬಾಧೆ ಜಾಸ್ತಿ ಆಗ್ಬೋದು. ಒಂದು ವೇಳೆ ಮೂಲ ಜಾತಕದಲ್ಲಿ ಶನಿ ಚೆನ್ನಾಗಿದ್ದರೆ ನಿಮಗೆ ಶನಿಯಿಂದ ಒಳ್ಳೆಯ ಫಲಗಳು ಖಂಡಿತವಾಗಿಯೂ ಯೋಗಗಳು ಸಿಗುವಂಥ ಸಾಧ್ಯತೆ ಇರುತ್ತೆ. ರಾಹು ಒಂದಷ್ಟು ಉಪದ್ರವವನ್ನು ಕೊಡುವುದರಿಂದ ಇದೊಂದು ಕಾಲ ನಾವು ಯಾವುದು ಅಂತ ಹೇಳಿದ್ರೆ ಹಿಂದೆ ಸರಿಯುವಂಥ ಕಾಲ ಅಂತ ಅನ್ನೋದನ್ನು ಗಮನದಲ್ಲಿ ಇಟ್ಟುಕೊಳ್ಳಿ. ಯಾವುದೇ ವಿಷಯದಲ್ಲಿ ದೀರ್ಘಕ್ಕೆ ಹೋಗದೆ ಬೇಕಾದರೆ ಒಂದು ಸ್ಟೆಪ್ ಸದ್ಯಕ್ಕೆ ಹಿಂದಿಟ್ಟುಕೊಳ್ಳಿ ಯಾವುದೇ ವಿಷಯದಲ್ಲಿ, ಅದು ನಿಮಗೆ ಒಳ್ಳೆಯ ಲಾಭವನ್ನು ಖಂಡಿತವಾಗಿಯೂ ಕೊಡುತ್ತೆ. ಆದರೆ ಕೇತು ನಿಮಗೆ ಒಳ್ಳೆಯ ಒಂದಷ್ಟು ಸಹಕಾರಿಯಾಗಿದ್ದು ನೋಡಿ, ಉಪದ್ರವ ಯಾರು ಮಾಡ್ತಾರೋ ಅಥವಾ ಶತ್ರುಗಳು ಯಾರಿದ್ದಾರೋ ಅವ್ರ ಮೇಲೆ ಒಂದು ರೀತಿಯ ಪ್ರಭಾವ ಅಥವಾ ಡಾಮಿನೇಷನ್ ಮಾಡಲಿಕ್ಕೆ ಕೇತು ಸಾಕಷ್ಟು ಧೈರ್ಯವನ್ನು ಕೊಡ್ತಾನೆ. ಕೇತು ಪ್ರಬಲನಾಗಿರೋದರಿಂದ ನೋಡಿ, ಒಂದು ನಿಮ್ಮ ಮನಸ್ಸಿನ ಧೈರ್ಯವನ್ನು ಜಾಸ್ತಿಯಾಗಿ ಮಾಡಿಬಿಟ್ಟು ಮಾಡುವಂಥ ಕೆಲಸಗಳಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಅನುಕೂಲತೆಯನ್ನು ಖಂಡಿತವಾಗಿಯೂ ಕೇತು ಪ್ರಭಾವ ಕೊಡುತ್ತೆ. ಇನ್ನು ಮದುವೆ ಮುಂತಾದವುಗಳಿಗೆ ಸದ್ಯಕ್ಕಂತೂ ಯೋಗ ಇಲ್ಲ, ಸ್ವಲ್ಪ ವೇಟ್ ಮಾಡಿ. ಅದರಿಂದ ಮುಂದೆ ನಿಮಗೆ ಗುರು ಕರ್ಕರಾಶಿಯಲ್ಲಿ ಬಂದಾಗ ಖಂಡಿತವಾಗಿಯೂ ಅನುಕೂಲವಾಗುತ್ತೆ. ಯಾವುದಾದ್ರೂ ವಿಶೇಷವಾದಂಥ ಖರೀದಿ ಇತ್ತು ಅಂತಂದರೂ ಕೂಡ ನೆಸಸರಿ ಇದ್ದರೆ ಮಾಡ್ಕೊಳ್ಳಿ, ನಡೀತಿತ್ತು ಅಂತಂದರೆ ಆದಷ್ಟು ಅದನ್ನು ಅವಾಯ್ಡ್ ಮಾಡಿ. ಹಾಗಾಯಿತು ಅಂತಂದರೆ ಒಳ್ಳೆಯದಾಗತ್ತೆ. ಈ ಒಂದು ಮಾಸದಲ್ಲಿ ನೋಡಿ, ಒಂದು ರಾಹು ಪ್ರಭಾವ ಮತ್ತು ಶನಿ ಪ್ರಭಾವ ಎರಡನ್ನ ಕಡಿಮೆ ಮಾಡ್ಕೊಳ್ಳಿ. ಯಾಕೆಂದರೆ ರಾಹು ವ್ಯಯಸ್ಥಾನದಲ್ಲಿದ್ದಾನೆ, ವ್ಯಯಸ್ಥಾನದಲ್ಲಿದ್ದಾಗ ಸಾಕಷ್ಟು ಖರ್ಚನ್ನು ಮಾಡಿಸ್ತಾನೆ. ಹಾಗಾಗಿ ಅನಾವಶ್ಯಕವಾದಂಥ ಖರ್ಚಿಗೆ ಹೋಗಬೇಡಿ. ಅದರಿಂದ ಹಣದ ಒಂದು ತೊಂದರೆಯನ್ನು ನೀವು ಖಂಡಿತವಾಗಿಯೂ ಎದುರಿಸಲಿಕ್ಕೆ ಸಾಧ್ಯತೆ ಇದೆ. ಒಳ್ಳೆಯದಾಗಲಿ, ನಮಸ್ಕಾರ.